ಕೊಡ್ತಾರೆ, ಇನ್ಫಾರ್ಮೇಶನ್ ಕೊಡ್ಬೇಕು, ಗೊತ್ತಾಯ್ತಾ? ಆಮೇಲೆ ಬ್ಲಾಸ್ಟ್ ನ ಎಲ್ಲ ಮಸಿ ಬ್ಲಾಸ್ಟ್ ಮಾಡ್ಬೇಕು, ಬಿಗ್ ಬ್ಲಾಸ್ಟ್ ಮಾಡಬಾರ್ದು, ಗೊತ್ತಾಯ್ತಾ? ಯಾವುದೇ ಅಲ್ಲೇ ಆಗ್ಬೇಕು ಅವ್ರು. ನೀನ್ ಒಂದೇ ಸಾರಿ ಇಟ್ಟಿ ಡೈನಮೆಂಟ್ ಇಡ್ಬೇಡ, ಎಲ್ಲ ಮಸಿ ಬ್ಲಾಸ್ಟ್ ಮಾಡು, ಗೊತ್ತಾಯ್ತಾ? ಆಮೇಲೆ ನೀವು ಎಲ್ಲ ಕಂಪ್ಲೀಟ್ ಅವರು ಈ ಬ್ಲಾಸ್ಟ್ ಮಾಡುವಾಗ ಅವ್ರಿಗೆ ಹೇಳಿ, ಒಂದ್ ವೇಳೆ ಈಗ ಅವ್ರಿಗೆ ಯಾರ್ಯಾರಿಗೆ ಮನೆ ಪನೆ ಏನೇನು ಹೋಗಿತ್ತು, ಹಂಚು ಗಿಂಚು ಇದು ಹೋಗಿತ್ತು, ಅದೇನ್ ಪರಿಹಾರ ಕೊಟ್ಟು ಎಲ್ಲರೂ ಪರಿಹಾರ ಕೊಡ್ಬೇಕು.
ಸರ್, ಈಗ PWD ಇಂದ ಒಂದು ವ್ಯಾಲ್ಯೂಯೇಷನ್ ಮಾಡಿಸ್ತೀವಿ ಸರ್.
ಬೋರ್ ಆಗಿದ್ರು ಬೋರಿನ ದುಡ್ಡು ಕೊಡ್ತಾನ. ಎಷ್ಟು ನೋಡ್ರಿ, ಎಷ್ಟು ಬೋರು ಇಲ್ಲಿ ಈ ಲೈನಲ್ಲಿ ಹೋಗ್ತವೆ, ಅಕ್ಕಪಕ್ಕ 50 ಮೀಟರ್ ದೂರದಲ್ಲಿ ಇರೋ ಕೊಡಿ ಅಕ್ಕ. ಈಗ ಈ ಲೈನ್ ಹೋಗತ್ತಕ್ಕ ಈ ಕಟಿಂಗ್ ಐತಲ್ಲ, ಕಟಿಂಗ್ ಎಂಬ್ಯಾಕ್ಮೆಂಟ್ ಕೊಡಕ್ ಬೇಡ. ಈ ಕಟಿಂಗ್ ಹೋಗಿದೆಯಲ್ಲ, ಕಟಿಂಗ್ ಹೋದತ್ತವ ಏನಾರ ಬ್ಲಾಸ್ಟ್ ಆಗಿ ಇದಾಗಿತ್ತು.